Hi guys, good morning, welcome back to my YouTube channel Rashmi Shetty life ಸ್ಟೈಲ್ಗೆ ಸ್ವಾಗತ. ಇವತ್ತು ಸಂಡೇ ಮಾರ್ನಿಂಗ್ ಮಾರ್ನಿಂಗ್ ವಿಡಿಯೋ ಮಾಡ್ತಾ ಇದ್ದೀನಿ.
ಎಲ್ಲ ಒಂದೊಂದು ಕೆಲಸ ಇಟ್ಕೊಂಡು ಮಾಡ್ತಾ ಇದ್ದಾರೆ. ನಾನು ಪಾಪುನ ನೋಡ್ಕೊಳ್ಳೋ ಕೆಲಸ. ಆ್ಯಕ್ಚುಲಿ 3 ಡೇಸ್ ಕಂಟಿನ್ಯೂ pooje ಇದೆ, ಹಾಗಾಗಿ ನಿನ್ನೆನೂ ಒಂದು ಸ್ವಲ್ಪ shopping ಮಾಡಿದೆ, ಐಟಮ್ಸ್ ಎಲ್ಲ ಬೇಕಿತ್ತು ಅಂತ ಹೇಳಿ. ಇವತ್ತು ಹೋಗಬೇಕು, ನಾಳೆನೂ ಹೋಗಬೇಕು. ಮಳೆ ಬರೋ ಹಾಗಿದೆ, ಫುಲ್ ಮೋಡ ಆಗಿಬಿಟ್ಟಿದೆ. ಎಲ್ಲ ಒಂದೊಂದು ಕೆಲಸ ಇಟ್ಕೊಂಡು ಮಾಡ್ತಾ ಇದ್ದಾರೆ. ತಿಂಡಿ ತಿನ್ನಬೇಕಷ್ಟೇ, ತಿಂಡಿ ತಿಂದು ಹೊರಗಡೆ ಹೋಗಬೇಕು. ನೈಟೆಲ್ಲ ಗಾಳಿ ಮಳೆ ಇರೋದ್ರಿಂದ ಕರೆಂಟ್ ಕೂಡ ಇರಲಿಲ್ಲ. ಅನ್ಶು ಇಲ್ಲಿ ನೋಡಿ, ಗುಡ್ ಮಾರ್ನಿಂಗ್. ಒಬ್ಬೊಬ್ಬರು ಒಂದೊಂದೊಂದು ಕೆಲಸದಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದಾರೆ. ಇವಾಗ ನಮ್ಮ ಪಪ್ಪ ಎಲ್ಲ ದೇವ್ರ ಹತ್ರ ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ. ನಮ್ಮಮ್ಮ ತರಕಾರಿ ಕಟ್ ಮಾಡ್ತಿದ್ದಾರೆ ಫ್ರೆಂಡ್ಸ್. ಅವ್ರಿಗೆ ಇವತ್ತು ಅಡಿಗೆ ಡಿಪಾರ್ಟ್ಮೆಂಟ್ ಮಾತ್ರ ಕೊಟ್ಟಿರೋದು, ಹೊರಗಡೆ ಡಿಪಾರ್ಟ್ಮೆಂಟ್ ಎಲ್ಲ ಒಬ್ಬೊಬ್ರು ಒಂದೊಂದು ವಹಿಸ್ಕೊಂಡಿದ್ದಾರೆ ಆಯಿತಾ. ಒಬ್ಬರು pooje ಪಾತ್ರೆ ತೊಳೆಯೋದು, ಮತ್ತೊಬ್ರು ಎಂತ ಮಾಡ್ತಿದ್ರು, ಬಟ್ಟೆ ಒಗಿತಿದ್ರಾ? ಹಾಂ, ಮತ್ತಿಬ್ಬರು ತೆಂಗಿನಕಾಯಿ ಮತ್ತು ಬೊಂಡ ಕೀಳೋಕೆ ಹೋಗಿದ್ದಾರೆ ಇಬ್ಬರು. ಮತ್ತೊಬ್ಬರು ಫೋನಲ್ಲಿ ಬ್ಯುಸಿಯಾಗಿದ್ದಾರೆ ಫ್ರೆಂಡ್ಸ್.
ಅಮ್ಮ ಹೆಸರು ಜ್ಯೂಸ್ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದಾರೆ. ಯಾಕಂತ ಹೇಳಿದರೆ ತುಂಬಾ ಸೆಕೆ ಇದೆ, ಜೊತೆಗೆ ಒಬ್ಬೊಬ್ಬರು ಒಂದೊಂದು ಕೆಲಸ ಮಾಡ್ತಾ ಇರೋದ್ರಿಂದ.
ಗ್ಲಾಸಮ್ಮ.
ಮಳೆ ಮೋಡ ಆಗಿತ್ತು, ಮಳೆ ಬಂದರೆ pooje ಮಾಡೋಕ್ಕಾಗಲ್ಲ ಅಂತ ಹೇಳಿ ಇಲ್ಲಿ ಬಂದು ಶೀಟೆಲ್ಲ ಹಾಕ್ಕೊಡ್ತಾ ಇದ್ದಾರೆ.
ಅದ್ರ ಕಿವಿ ಯಾವ್ದು ಬೋಟಿ ಖನಿಜ ಎಲ್ಲ ಹೊರಗೆ ಬರುತ್ತೆ ಇವಾಗ. ಸದ್ಯ ಬಿಟ್ಟರೆ ಎಲ್ಲ ಎಲ್ಲ ಹೊರಗೆ ಬರುತ್ತೆ ಇವಾಗ, ಬೋಟಿ ಖನಿಜ ಎಲ್ಲ. ಏ ಅನ್ಶು, ನನ್ಗೇನಕ್ಕೆ ಅನ್ಶು? ಪೂಜೆಗೆ ಈ ಥರ ಮಾಡಿ ಹಾಕ್ಬಿಟ್ಟು ಹೋಗಿದ್ದಾರೆ. ಕರ್ಟನ್ ಹಾಕಬೇಕಷ್ಟೇ, ಮಳೆ ಬರುತ್ತಲ್ವ, ಹಾಗಾಗಿ ಈ ಥರ ಮಾಡಿ ಹಾಕೋಗಿದ್ದಾರೆ ದೇವರಿಗೆ. ಇನ್ನು ಪೇಂಟಿಂಗ್ ಆಗಬೇಕಷ್ಟೇ, ಪೇಂಟಿಂಗ್ ಸ್ಟಾರ್ಟ್ ಮಾಡಬೇಕು.
ಅವನಿಗೆ ಗೊತ್ತಾ, ಅವನಿಗೆ ಗೊತ್ತಾ, ತೋಟ ಇದ್ದಾನೆ. ನಂಗೂ ತಗೊಂಬ ಎರಡು, ಅವಳಿಗೆ ನಂಗೊಂದು ಎರಡು.
ಯಾಕೆ ಹೋಗಿದ್ದ?
ಎರಡು ಬಣ್ಣ ನಂಗೊಂದು ಅವಳಿಗೆ ಏನಿತ್ತು?
ತೆಂಗಿನಕಾಯಿ
ಕಟ್ಟಿ ಕೊಡಿ.
ಅತ್ತಿಗೆ ಕಟ್ಟಿ ಎಲ್ಲ ಕೊಡಿ ಅತ್ತಿಗೆ.
ಇದು ಫಸ್ಟಿಗೆ ನಾವು ತೆಂಗಿನಕಾಯಿ ಹೊಡೆದು ಕುಡ್ದು ಅಯ್ಯೋ ಅಂತ ಗೊತ್ತಿದ್ದಿತ್ತು ನಮಗೆ. ನಾನು ಹೇಳೋಕ್ಕಿಂತ ಮೊದಲು ಅವು ಕಡ್ದಾಯ್ತು, ಮತ್ತೆ ಎಂತ ಮಾಡೋದು, ಸುಮ್ಮನೆ.
ಕಾಯಿ ಸುಮ್ಮನೆ ಆಯ್ತಾ, ದಪ್ಪ ಆಯ್ತಾ?
ಕಾಯಿ ಇದು ಒಂದು ಎರಡು ಮೂರು ಆಯ್ತಲ್ಲ, ಇನ್ನು ಯಾರಿಗಿತ್ತು?
ಫಸ್ಟ್ ಇಳಿಗೊಂದು ಕೂಡ ತಂಪ ಇಲ್ಲ.
ಹಾ. ಒಂದೆರಡು ಮೂರು ಇನ್ನೊಂದು ಬೇಕಲ್ಲ.
ಅಯ್ಯೋ ಕೊಪ್ಪಿತ್ತಾ?
ಆಯ್ತು ಆಯ್ತು, ನಾನು ಮರ ಹತ್ತುವ.
ನಡಿ, ಹತ್ತುತ್ತಾನಂತೆ, ಹತ್ತುತ್ತಾನೆ.
ಓ ಜ್ಯೋತಿಕ್ಕ, ಏ ಜ್ಯೋತಿಕ್ಕ.
ಅವ್ರು ಗೊತ್ತೇ ಇಟ್ಕೊಂಡ್ರೆ ಎಲ್ಲ ಅದು ಮಾರ್ರೆ.
ಬಾ ಇಲ್ವಾ? ಏಯ್, ಕೆಸ್ರು ನೀರು. ಶೀ. ಏಯ್ ಮೆಂಟ್ಲ.
ಕತ್ತಿ ಕೊಡಿ. ಅದು ತೆಂಗಿನಕಾಯಿ ಅಂತ ತಂದು ನಿಮ್ಮ ಮಂಡಿಗ.
ಏ, ಅದೆಲ್ಲ ಹೋಗ.
ಕತ್ತಿ ಕೊಡಿ ಮಾರ್ರೆ, ಕತ್ತಿ ಕೊಡಿ ಅಂದ್ರೆ ಇಲ್ಲಿ ಹೆಂಗೆ ಕತ್ತಿ?
ಇದು ಬೇಡ, ಇದು ಇಡೀ ಮೂರು ಇತ್ತು ತಗೊಳ್ಳಿ.
ಮೂರಿತ್ತಾನೆ ಅಕ್ಕಂಗೊಂದು.
ಬಣ್ಣ ತುಂಬಾ ಇತ್ತ, ನಾಳೆಗೆಲ್ಲ ಸಾಕು ಇವತ್ತು ನಾಳೆಗೆ.
ಹಾ ಸಾಕು.
ಎಲ್ಲ ನಾಳೆ ನಾಗ.
ಬಂಡೆ ಇಲ್ಲ.
ಬೊಂಡ ಬೊಂಡ ಇವತ್ತೇ ಸಾಕು, ನಾಳೆ ಬೊಂಡ ತಪ್ಪ, ಕಾಯೆಲ್ಲ ಸಾಕು, ಕಾಯಿ ಸಾಕು ಅಂತ.
ಬಂಡೆ ಬೇಕಾ?
ಬೊಂಡ ಇವತ್ತಿಗೆ ಸಾಕು, ಬೊಂಡ ನಾಳೆ ತೊಂದ್ರೆ, ಕಾಯೆಲ್ಲ ಇತ್ತು.
ಇವತ್ತೇ ಮೂರು ಬಂಡೆ ಇತ್ತಾ?
ಹಾ ಕಾಯಿ ಇತ್ತು, ನಾಳೆ ಗೊತ್ತಿ ಇವತ್ತಿಗೆ ಪೇಂಟ್ ಮಾಡಿ.
ನಾನು ಅಲ್ಲಿ ಮರ ಹತ್ತಿದ ಕಣ ಹೋಗಿ ನಿಂತು.
ಬಾ.
ಹೌದಾ, ನೀವೇ ಹೇಳಿ ಕಳ್ಸೋದು?
ಯಾರಿಗಿದ? ತಗೋ, ಇಟ್ಬಿಡಿ.
ನೀವು ಕುಡಿದ್ರಿಯಾ?
ನಾಲ್ಕು ಬೊಂಡ ಸಾಕಲ್ಲ?
ಎಷ್ಟೊತ್ತಿಗೆ?
ಅವ್ರು ಫಸ್ಟ್ ಬಂದಾಗ ಅವರಿಗೆ ಕೊಟ್ಟು.
ಡ್ಯಾನ್ಸ್ ಮಾಡ್ತಿದ್ರಲ್ಲ, ಎಷ್ಟೊತ್ತು ಮಾಡಿ.
ಒಟ್ಟು ಏಳು ಬೇಕು.
ಚಾಕ್ಲೇಟ್ ಚಾಕ್ಲೇಟ್ ತಿನ್ನೋದು. ಆ್ಯಂಡ್ ಮಿಠಾಯಿ ಮಿಠಾಯಿ.
ಚಾಕ್ಲೇಟ್ ಇತ್ತಾ?
ಬ್ರಹ್ಮರ ಹಬ್ಬದ ಮಿಠಾಯಿ.
ಸುಮ್ಮನೆ ಮಾಡ್ಬೇಕು.
ಅದೇ ನೀ ಹೇಳುದಲ್ಲ, ನೆನಪಾಯ್ತೀಗ.
ಇಲ್ಲ, ಫಸ್ಟ್ ಹೇಳ್ಕ ಇನ್ನೊಂದು ಸರ್ಪ್ರೈಸ್ ಇದೆ ಅಲ್ಲಿ ನೆನ್ಪಂತಲ್ಲ ಗಿಫ್ಟ್ ತೋರ್ಸು, ಇಲ್ಲಾಂದ್ರೆ ಸಿಟ್ಟು ಏರ್ಬಿಡುತ್ತೆ.
ಇವನೆಲ್ಲ.
ಸಾಕತ್ತಿಲ್ಲ.
ಎಲ್ಲಿಗೆ ಬ್ರಹ್ಮರ್ಕಿದ್ರಂಗೆ ಗೊತ್ತ್ಯಾ? ಓಕೆ, ನಾನು ರೆಡಿ ಆಗಿ. ಎಸ್ ಗಾಯ್ಸ್, ಇಲ್ಲಿ ನೋಡಿ ನನ್ನ ತಮ್ಮ ಪತ್ತಮ್ಮ. ಫೇಸ್ ತೋರ್ಸು, ಫೇಸ್ ತೋರ್ಸು, ಫೇಸ್ ತೋರ್ಸು, ಫೇಸ್ ತೋರ್ಸು. ಅವನು ಆಗ್ಲಿಂದ ಸಾಂಗ್ ಆಡ್ತಿದ್ದಲ್ಲ, ಇವನೇ ಇವನೇ ಬಜ್ಜಿ ಏನಂತ ಬಜ್ಜಿ ಬಜ್ಜಿ. ಹಾಂ ಅಂಶ್, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹಾಂ ಇಲ್ಲಿ.
ಮಾಮ ನೋಡುದು ಮತ್ತೆ ಮಾಮ ಅಂತ ಹೇಳ್ತಾ ಅಂತ.
ಹಾಂ ಡನ್.
ನಿಮ್ಮ ಅಮ್ಮನ ಗಾಡಿ.
ಖುಷಿ ಕಣ್ಣು.
ದಟ್ಟ ಸಾಜಲೆ, ದಟ್ಟ ಸಾಜಲೆ. ಅವೇ ನಾನು.
ಚೋಚ್ಲೆ, ಹಾ ಚೋಚ್ಲೆ ಚೋಚ್ಲೆ, ನಾನು ಪೋಕಿ ಮಿಷಿನ್ ಚಂಪ ಚೋಚ್ಲೆ ಚೋಚ್ಲೆ, ಹಾ ಚೋಚ್ಲೆ, ನಾನು pooje ಚೋಚ್ಲೆ ಚೋಚ್ಲೆ. ಕಂದ, I love you.
ಏ ಅಂಶು, ಹಂಗೆ ಮಲ್ಕೋಬಾರ್ದು ಮಕ್ಕಳೆಲ್ಲ.
ಸುಖ ಪ್ಯಾಂಟ್ ಮಾಡುವ.
ಗೈಸ್, ಇವಾಗ ಹೊರಡಬೇಕು, 2:30 ಬಸ್ ಇದೆ.
ಬಟ್ಟೆ ಪೆಂಡಿಂಗ್ ಇತ್ತೆಲ್ಲ ಒಣಗಿತ್ತ ತೆಗೀನಿ.
ನೋಡಿ ಮಳೆ ಎಲ್ಲ ಬಂದು ಹೆಂಗಾಗ್ಬಿಟ್ಟಿದೆ ಅಂತ. ಫುಲ್ಲು ಮಳೆ ಬಂದ್ಬಿಟ್ಟು ನೋಡಿ ಪೇಂಟಿಂಗ್ ಆಗ್ತಾ ಇದೆ. ನಾನು ಇದ್ರ ಕ್ಯಾಪ್ಚರ್ ಮಾಡೋದು ಮರ್ತೋಗ್ಬಿಟ್ಟು. ಆಲ್ಮೋಸ್ಟು ಪೇಂಟಿಂಗ್ ಆಗಿದೆ. ಪೂಜೆಗೆ ಸಂಜೆ ಇರುವಂಥದ್ದು ಪೂಜೆಗೆ. ಪೇಂಟಿಂಗ್ ಆಯಿತಾ ಮುಗೀತಾ ಇಷ್ಟೇನಾ ಗೊತ್ತಿಲ್ಲ. ನೋಡಿ ಮಳೆ ಎಲ್ಲ ಬಂದ್ಬಿಟ್ಟು ನಿಂತ್ಕೊಂಡು ಹೆಂಗಾಗಿದೆ ಅಂತ. ಹೀಗೆ ಸ್ವಲ್ಪ ಐಟಮ್ಸ್ ತರಬೇಕು, ಸ್ವಲ್ಪ ಕೆಲಸ ಇದೆ. ಸೊ ಅದಕ್ಕೋಸ್ಕರ ಹೊರಡ್ತಾ ಇದ್ದೀವಿ. ಸಂಜೆ 5 ಗಂಟೆಯಲ್ಲಿ pooje ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ಬಾಬು ಟಾಟಾ ಹೋಗಿ ಬರ್ತೀನಿ, ಓಕೆನಾ?
ಎರಡು ಕಾಲಿಗೆ ಹಾಕಲ್ಲ.
ಓ ಬಾಯ್ ಮಾಡಿ, ಕಿಶಿ ಕೊಡಿ ಒಂದು ಬಾಯ್ ಮಾಡೋದು ನೋಡಿ. ಹಾಂ ಹಾಂ, ಕಿಶಿ ಕಿಶಿ ಬಾಯ್ ಬಾಯ್ ಕಿಶಿ ಬಾಯ್ ಕಿಶಿ ಬಾಯ್ ಕಿಶಿ.
ಇಲ್ಲೊಂದು ಇಟ್ಕೋ.
ಓ ನಾವು ಬರ್ತಿದ್ದೀವಿ ಬಾಯ್ ಮಾಡೋಕ್ಕೆ.
ಬರ್ತೀನತ್ತಮ್ಮ ಪೋಯ್.
ಪಾಪುನೂ ಕೂಡ ನಮ್ಮ ಜೊತೆ ಬರ್ತೀನಿ ಅಂತ ಹೇಳಿ ತುಂಬಾ ಹಠ ಮಾಡ್ದ, ನಮ್ಗೆ ಹೋಗೋಕ್ಕೆ ಬಿಟ್ಟಿರಲಿಲ್ಲ. ಹಾಗಾಗಿ ಅವನನ್ನು ರೆಡಿ ಮಾಡಿಸ್ಕೊಂಡು ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅವನಿಗೂ ತುಂಬಾ ಖುಷಿ ಎಲ್ಲರೂ ಒಟ್ಟಿಗೆ ಹೊರಗಡೆ ಹೋಗೋದಂತ ಹೇಳಿದರೆ. ಹಿಂಗೆ ಕುಣಿತಾ ಇದ್ದ, ಅಪ್ಪ ಎತ್ಕೊಂಡಿದ್ರು ಕೂಡ. ನಮಗೂ ಖುಷಿ ಆಗ್ತಾ ಇತ್ತು. ನಾವು ಬೇಗನೆ ಹೊರಡಬೇಕಿತ್ತು, ಬಟ್ ಮಳೆ ಬಂದಿರೋದ್ರಿಂದ ಲೇಟ್ ಆಯಿತು. ಇಲ್ಲಿ ನೋಡಿ ಅಪ್ಪ ಮಗ ಡ್ಯಾನ್ಸ್ ಮಾಡ್ತಾ ಇದ್ದಾರೆ. ಮಾವನ ಮಗ ಸಾಂಗ್ ಹಾಕಿದ್ದ, ಇಬ್ಬರು ರೋಡಲ್ಲೇ ಡ್ಯಾನ್ಸ್ ಮಾಡಿಕೊಂಡು ಹೋಗ್ತಾ ಇದ್ದಾರೆ. ಮಳೆ ಬಂದಿರೋದ್ರಿಂದ ನಮಗೆ ಎಷ್ಟೊಂದು ಲೇಟ್ ಆಯಿತು. ಬೇಗ ಬರಬೇಕು ಅನ್ನೋ ಟೈಮಿಂಗ್ಸ್ ಕೂಡ ಕೊಟ್ಟಿದ್ದರು ಮನೆಯಲ್ಲಿ. ಹಾಗಾಗಿ ಬೇಗ ಬೇಗನೆ ಹೋಗಿ shopping ಮಾಡ್ಕೊಬರ್ಬೇಕು.
ಅಲ್ಲಿ ನೋಡು ನನ್ನ ಮಗ ಅಲ್ಲಿ.
ಅಂತ ಕೊಮ್ಮಂತ ನಿಂಗೆ.
ಆಯ್ತು.
ಏಯ್, ಏನು ಮೇಲಿಂದ ಇನ್ನು ಅದರಮ್ಮ.
ಮಾಮ ಗರ್ವತಜಲೆ, ಮಾಮ ಗರ್ವತಜಲೆ. ಶಿವಕ್ಕ ಬಂದಿದ್ರೆ ಬೀಡರ್ ಕ್ಲಾಸ್ ಇದ್ದಿದ್ದು ನನ್ನ ಮತ್ತೆ ನಿಂತು.
ನನ್ನ ಮಾವನ ಮಗ ಅಂತೂ ತುಂಬಾ ರೇಗಿಸ್ತಿದ್ದ. ವೀಡಿಯೋ ಸ್ಟಾರ್ಟ್ ಮಾಡಿದರೆ ಸಾಕು, ಓ YouTube YouTube ಅಂತ ಹೇಳಿ. ನಾವು 4 ಜನ, ಪಾಪನ ಸೇರಿ 5 ಜನ ಹೊರಗಡೆ ಹೋಗ್ತಾ ಇರೋದು. ಮಿಕ್ದವರೆಲ್ಲ ಮನೆಯಲ್ಲೇ ಕೆಲಸ ಮಾಡ್ತಾ ಇದ್ದಾರೆ, ರೆಡಿ ಮಾಡ್ಕೊತಾ ಇದ್ದಾರೆ.
ಹಾಯ್ ಮಂಪಲಿ, ಹಾಯ್ ಮಂಪಲಿ.
ಹಾಯ್ ಮಗ್ಳು, ಹಾಯ್. ಹೌದೌದು.
ಕರಿಯಾ.
ಅನ್ಶು ಇಲ್ಲಿ ನೋಡಿ, ಅನ್ಶಿಲ್ ನಡಿ ಕೊಚ್ಚು. ಒಬ್ಬೊಬ್ಬ
ಕರಿಯೋ ಅಬ್ಬಾ ಉಂಟು ಕೆಮ್ಮೆಂತ ಜಾಗ ಅಬ್ಬಾ ಕೆಮ್ಮನ.
ಪಾಪು ಡ್ಯಾಡಿ ಹೇಗೆ ಕೆಮ್ಮಿಸ್ತಾರೋ ಪಾಪುನೂ ಕೂಡ ಹಾಗೆ ಕೆಮ್ಮಿಸ್ತಾ ಇದ್ದ. ಅದಕ್ಕೆ ನಾವು ರೇಗಿಸ್ತಾ ಇದ್ವು ಜಬ್ಬನ ಅಂತ ಹೇಳಿ. ನಂತರ ನಾವಿಲ್ಲಿ ಫಸ್ಟ್ ನಾವು ಲವ್ಲಿಗೆ ಬಂದ್ವಿ, ಗಡ್ಬಡ್ ತಿನ್ನೋಣ ಅಂತ ಹೇಳಿ. ಗಡ್ಬಡ್ ತಿಂದ್ಬಿಟ್ಟು ಮುಂದೆ shopping ಮಾಡೋಣ ಅಂತ.
ಇವನು
ತಗಣಿ.
ಎರಡು ಜನ ಸರಿ ಅಲ್ಲ ಆಯ್ತು.
ಅವನ್ ಬಾಯಿ ಹಂಗಿತ್ತು.
ನಿಂದು ಅವನ್ ಕಣ್
ನಾವು ಫಸ್ಟ್ ಒಂದು ತಿಂದೆ, ಇನ್ನೊಂದು ಹೊಟ್ಟೆ ತುಂಬತ್ತಾ ಪಟ್ಟ.
ಊಟ ಮಾಡ್ಲಿಯಾ?
ಊಟ ಮಾಡಿದೆ, ಅದು ಸಾಕಾಯಿಲ್ಲ.
icecream ತಿಂದ್ಬಿಟ್ಟು ನಾನು ಮತ್ತು ಮಾವನ ಮಗಳು ಪಾರ್ಲರಿಗೆ ಬಂದ್ವಿ, ಐಬ್ರೋ ಮಾಡಿಸ್ಕೊಳ್ಳೋಕಿತ್ತು ಅಂತ ಹೇಳಿ. ನನ್ನ ಹಸ್ಬೆಂಡು ಹಾಗೆ ಮಾವನ ಮಗ ಪೂಜೆಗೆ ಹೂವನ್ನ ತೊಗೊಂಡು ಬರ್ತೀವಿ ಅಂತ ಹೋದರು. ಪಾಪುನ ಹಠ ಮಾಡ್ತಾ ಇರೋದ್ರಿಂದ ಅವನ್ನ ಯಾರಾದ್ರು ಒಬ್ಬರು ನೋಡ್ಕೊಳ್ಳೋಕೆ ಇರಬೇಕಿತ್ತು. ಹಾಗಾಗಿ ಫಸ್ಟ್ ನಾನು ಐಬ್ರೋ ಮಾಡಿಸ್ಕೊಂಡು ಬಂದೆ. ಇವಾಗ ಮಾವನ ಮಗಳು ಹೋಗಿದ್ದಾಳೆ, ನಾನು ಪಾಪು ಜೊತೆಗೆ ಹೊರಗಡೆ ಸುತ್ತಾಡ್ತಾ ಇದ್ದೀನಿ. ಯಾಕಂತ ಹೇಳಿದರೆ ಅಲ್ಲಿದ್ದು TV remote ಎಲ್ಲ ಎಳ್ದಾಕ್ತಾ ಇದ್ದ, ಹಾಗಾಗಿ ಅವನ್ನ ಕರ್ಕೊಂಡು ಸುತ್ತಾಡ್ಕೊಂಡು ಬಂದ್ವಿ. ನಂತರ ನಾನು ಮತ್ತೆ ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗೇ ಇರಲಿಲ್ಲ. ಸ್ವಲ್ಪ ಮಳೆ ಬರೋಕ್ಕೂ ಸ್ಟಾರ್ಟ್ ಆಗಿತ್ತು. shopping ಎಲ್ಲ ಮಾಡ್ಕೊಂಡು ಕೈಯೆಲ್ಲ ಫುಲ್ಲು ಲಗೇಜ್ ಫುಲ್ಲಾಗಿರೋದ್ರಿಂದ shopping ಮಾಡಿರೋ ವಿಡಿಯೋ ಏನು ನಾನು ಕ್ಯಾಪ್ಚರ್ ಮಾಡೋಕ್ಕಾಗಿರಲಿಲ್ಲ, ಸಾರಿ. ಮನೆಗೆ ಬಂದುಬಿಟ್ಟು ಎಲ್ಲರೂ ಸ್ನಾನ ಮಾಡಿಬಿಟ್ಟು ಇವಾಗ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ, ನೋಡ್ಬೋದು. ಸಾಯಂಕಾಲ ಆಗಿದೆ, pooje ಸ್ಟಾರ್ಟ್ ಮಾಡಬೇಕು. ಹಾಗಾಗಿ ನಾನು ಕೂಡ ಬಂದುಬಿಟ್ಟು ಸ್ನಾನ ಎಲ್ಲ ಮಾಡಿಕೊಂಡು ಇವಾಗ ರೆಡಿಯಾಗಿದ್ದೀನಿ. ಶಾಲಿನಿ ಆಂಟಿ ಕೂಡ ಬಂದಿದ್ದರು. ಪಾಪುನ ಮಲಗಿಸ್ಬೇಕು ಅಂತ ಹೇಳಿ ತುಂಬಾ ಟ್ರೈ ಮಾಡಿದೆ, ಬಟ್ ಅವ್ನು ಮಲಗೋಕೆ ತಯಾರಿರಲಿಲ್ಲ. ಬೆಳಿಗ್ಗೆಯಿಂದ ಮಲ್ಕೊಂಡೇ ಇರಲಿಲ್ಲ. ನನಗೇನಂತ ಹೇಳಿದರೆ pooje ಸ್ಟಾರ್ಟ್ ಆದಾಗ ಮತ್ತೆ ಅಳ್ತಾ ಇರ್ತಾನೆ ಅಂತ ಹೇಳಿ. ಅವ್ನು ಹಾಗೇ ಮನೆಯಲ್ಲಿ ತುಂಬ ಜನ ಇದ್ದರೆ ಮಲ್ಗೋಕೆಲ್ಲ ಇಷ್ಟಪಡಲ್ಲ, ಹಾಗೆ ಓಡಾಡ್ಕೊಂಡಿರ್ತಾನೆ, ಹಾಗೆ ಹಠ ಕೂಡ ಜಾಸ್ತಿ ಮಾಡ್ತಾನೆ. ಹಾಗಾಗಿ ನನಗೆ ಸ್ವಲ್ಪ ವರಿ ಅಷ್ಟೇ ಯಾವಾಗ ಅಳ್ತಾನೋ ಅಂತ ಹೇಳಿ. ಇವಾಗ ಸಂಜೆ ಕತ್ಲಾಗ್ತಾ ಬಂತು, ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನಮ್ಮ ಪಪ್ಪನಿಗೆ ಪಾಪ ಹುಷಾರಿಲ್ಲ, ಯಾಕಂದರೆ ಪ್ಯಾರಾಲಿಸಿಸ್ ಆಗಿತ್ತು ಅವರಿಗೆ. ಸೊ ರೈಟ್ ಸೈಡು ಅಷ್ಟು ಬಲ ಇಲ್ಲ, ಹಾಗಾಗಿ ಪೂಜೆಗೆ ನನ್ನ ತಮ್ಮ ರೆಡಿ ಮಾಡಿ ಕೊಡ್ತಾ ಇದ್ದಾನೆ.
ಪಾತ್ರ ಅದೆಲ್ಲ ತಂದಿಡಿ.
ಬಾ
ಹೋಗ್ಕೊಳ್ಳಿ ಪಾತ್ರ.
ಬಕೆಟ್ ಇತ್ತಲ್ಲ, ಬಕೆಟ್
ಬಾ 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 ಒಲ್ಲಿದನ ಮತ್ತೆ ನಮ್ಮಮ್ಮ ನೋಡ್ಸಿ ನಿಂಗೆ ಅಲ್ಲಿದನ.
ನೀವೆಲ್ಲ ಹೊರಗಿನವರ? ಫೋನ್ ಮಾಡ್ಬೇಕು. ಬೆಲೆ
ನಾವು ಗೊತ್ತಿಲ್ಲ ಅಂತ ಹೇಳ್ಬೇಕಾನೆ.
ಮಾ ಕುಂಕುಮ ಎಷ್ಟಾಕ್ಕ?
ಇಲ್ಲಿಟ್ಟಿದೆ.
ಸ್ವಲ್ಪ ಸುಣ್ಣ, ಸ್ವಲ್ಪ ಸುಣ್ಣ.
ನನ್ನ ತಮ್ಮ ಪೂಜೆನ ತುಂಬ ಚೆನ್ನಾಗಿ ಮಾಡ್ತಾನೆ, ದೇವರಿಗೆ ಅಲಂಕಾರ ಮಾಡೋದೆಲ್ಲದೂ ಕೂಡ. ಇವಾಗ ಪೂಜೆನ ಸ್ಟಾರ್ಟ್ ಮಾಡಬೇಕು. ನಮ್ಮ ಪಾಪುಗಂತ ಹೇಳಿದರು pooje ಮಾಡೋದಂತ ಹೇಳಿದರೆ ತುಂಬ ಇಷ್ಟ. ನೋಡ್ಬೋದು ಅವನು ಕೂಡ ಹೇಗೆ ಜಾಗಂಟೆ ಬಾರಿಸ್ತಾ ಇದ್ದಾನೆ ಅಂತ ಹೇಳಿ.
ಅಪ್ಪನ ಅಪ್ಪ ಕೊಡ್ಬೇಕಂತೆ.
ಇವಾಗ pooje ಎಲ್ಲ ಮುಗೀತು. ಇಷ್ಟೇ ಅಲ್ಲ, ಇನ್ನೂ ಕೂಡ ಇದೆ. ನಮ್ಮ tulunadu ಸಂಸ್ಕೃತಿ ಅಂತ ಹೇಳ್ಬೋದು, ಭೋಗ ಸೇವೆ ಅಂತ ಹೇಳಿ ಹೇಳ್ತೇವೆ, ತಂಬಿಲ ಅಂತ ಹೇಳ್ತೀವಿ. ಒಂದೊಂದು ಕಡೆ ಒಂದೊಂದು ಹೆಸರಿಂದ ಕರೀತಾರೆ. ದೇವರಿಗೆ ರಕ್ತಾಹಾರನ ಕೊಡೋದು ಅಂತ ಹೇಳಿ ಅದಕ್ಕೋಸ್ಕರ ಇವಾಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ. ನನಗೆ ಇವಾಗಿವಾಗ ಕೋಳಿ ಅಂತ ಹೇಳಿದರೆ ಭಯ. ನಾಟಿ ಕೋಳಿ ಅಂತ ಹೇಳಿದರೆ ನಾನು ಎದುರು ಬರ್ತಾಯಿದ್ರೆ ನಾನು ಓಡೋಗ್ಬಿಡ್ತಾ ಇರ್ತೀನಿ, ಯಾಕೆ ಅಂತ ಗೊತ್ತಿಲ್ಲ. ಮೊದಲು ನಾನು ನಾಟಿ ಕೋಳಿಯನ್ನು ಮುಟ್ತಾ ಇದ್ದೆ, ಆಟ ಆಡ್ತಾ ಇದ್ದೆ. ನಮ್ಮ ಮನೆಯಲ್ಲೇ ಕೋಳಿಗಳನ್ನೆಲ್ಲ ಸಾಕ್ತಾಯಿದ್ರು, ಒಂದೊಂದು ಹೆಸರಿಟ್ಟು ಕರೆಯೋದೆಲ್ಲ ಮಾಡ್ತಾಯಿದ್ದೆ. ಬಟ್ ಇವಾಗ ಏನು ಅಂತ ಗೊತ್ತಿಲ್ಲ, ತುಂಬಾ ಭಯ ಆಗುತ್ತೆ ಕೋಳಿ ಅಂತ ಹೇಳಿದರೆ. ನಾಟಿ ಕೋಳಿ ತಿನ್ನೋದು ಇಲ್ಲ ಕೂಡ. ಹಾಗಾಗಿ ಕೋಳಿ ಅಂತ ಹೇಳಿದರೆ ಇವಾಗ ನನ್ನ ಮಗನೂ ಕೂಡ ಮುಟ್ತಾನೆ, ಕೋಳಿ ಅಂದರೆ ಭಯ ಇಲ್ಲ, ಚಿಕ್ಕ ಮಕ್ಕಳು ಕೂಡ ಭಯ ಪಡಲ್ಲ. ಬಟ್ ನನಗೆ ಯಾಕೆ ಅಷ್ಟೊಂದು ಭಯ ಅಂತ ಹೇಳಿ ಇವಾಗಲೂ ಗೊತ್ತಾಗಲಿಲ್ಲ. ನನ್ನ ಮಗನೂ ಕೂಡ ಹೆಲ್ಪ್ ಮಾಡ್ತಾ ಇದ್ದಾನೆ ನೋಡಿ, ಯಾವ ಥರ ಹೆಲ್ಪು ಅಂತ ಹೇಳಿದರೆ ಆ ಹೆಲ್ಪೂ ಕೂಡ ನಾವು ಇನ್ನೊಂದು ಸಲ ಕೆಲಸ ಮಾಡಬೇಕು, ಆ ಥರ ಹೆಲ್ಪ್ ಮಾಡ್ತಾ ಇದ್ದಾನೆ. ಲಾಸ್ಟ್ ಇಯರು ಈ pooje ಇತ್ತು, ಪ್ರತಿ ವರ್ಷವೂ ನಡೀತಿರುತ್ತೆ. ಲಾಸ್ಟ್ ಇಯರ್ ಪೂಜೆಯಲ್ಲಿ ಪಾಪು ತುಂಬಾ ಚಿಕ್ಕವನಿದ್ದ, ಅವನಿಗೆ ಅಷ್ಟೊಂದೆಲ್ಲ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ತುಂಬ ದೊಡ್ಡವನೇನಲ್ಲ, ಸ್ವಲ್ಪ ದೊಡ್ಡವನಾಗಿದ್ದಾನಲ್ಲ, ಹಾಗಾಗಿ ಗೊತ್ತಾಗುತ್ತೆ. ಎಲ್ಲರೂ ಓಡಾಡಬೇಕಾದ್ರೆ ತಾನು ಹೋಗೋದು, ಹೆಲ್ಪ್ ಮಾಡೋದು ಅಂಥದ್ದೆಲ್ಲ ಮಾಡ್ತಾರೆ.
ನಾನಿಲ್ಲಿ ಫುಲ್ ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ, ಕೆಲವೊಂದು ವೀಡಿಯೋಗಳನ್ನ ಮಾತ್ರ ಕ್ಯಾಪ್ಚರ್ ಮಾಡಿದ್ದೀನಿ. ಯಾಕಂತ ಹೇಳಿದರೆ ಎಲ್ಲರೂ ಅವ್ರವ್ರ ಕೆಲಸದಲ್ಲಿ ಬ್ಯುಸಿಯಾಗಿದ್ದರು. ಕೋಳಿ ಕ್ಲೀನ್ ಮಾಡೋದಾಗಿರಲಿ, ಹಾಗೆ ಅಡುಗೆಗೆ ರೆಡಿ ಮಾಡ್ಕೊಳ್ಳೋದಾಗಿರಲಿ, ಹೀಗೆ ಎಲ್ಲರೂ ಕೂಡ. ಹಾಗಾಗಿ ನಾನು ಪಾಪುನ ನೋಡ್ಕೊಳ್ಳೋದ್ರಲ್ಲಿ ಬ್ಯುಸಿಯಾಗಿಬಿಟ್ಟಿದ್ದೆ. ದೇವರಿಗೆ ರಕ್ತಾಹಾರನ ಕೊಟ್ಟ ನಂತರ ಅಲ್ಲಿ ಪ್ಲೇಸನ್ನೆಲ್ಲ ಶುದ್ಧಿ ಮಾಡಿಬಿಟ್ಟು ಲಾಸ್ಟ್ ಫೈನಲ್ ಆಗಿ ಒಂದು pooje ಕೂಡ ಮಾಡ್ತಾರೆ.
ಪುಕ್ಲಾ ಅಳ್ತಾ ಇರೋದು, ಅಳ್ತಾ ಇರೋದು ಬ್ಯಾಡ್ ಬಾಯ್. ಹಾಯ್ ಹಾಯ್ ನೋಡಿ ಫ್ರೆಂಡ್ಸ್, ಇವನು ಅಳ್ತಾ ಇರೋದು. ಯಾವಾಗ ನೋಡಿದ್ರು ಅಳ್ತಾ ಇರ್ತಾನೆ. ಅಳ್ಪುರ್ಕ ಬ್ಯಾಡ್ ಬಾಯ್. ನಂಗೆ ಇನ್ಸ್ಟಾಗ್ರಾಮ್ ಅಲ್ಲಿ ಅಂತ ಹೇಳಿದಾಗ ನೆನಪಾಯ್ತು, ವಿಡಿಯೋ ಮಾಡೋಕೆ ಏನ್ ನೆನಪಿಲ್ಲ ನನ್ಗೆ.
ನಮಸ್ಕಾರ. ವರ್ಷ ಏನ ವರ್ಷ ಜಾಸ್ತಿ ನೀರು ಹಾಕೊಂಡು ನನಗೆ ವರ್ಷ ಯಾವ್ದು?
ಆಕಾಶ್ ಅಣ್ಣ ಮತ್ತು ನಾಗೇಶ್ ಅಣ್ಣ ಕೂಡ ಬಂದಿದ್ದರು. ಅವರಿಬ್ಬರಿಗೂ ಪಾಪು ಅಂತ ಹೇಳಿದರೆ ತುಂಬಾ ಇಷ್ಟ. ಪಾಪುನೂ ಕೂಡ ಹಾಗೆ, ಅವ್ರು ಬಂದ ಕೂಡಲೇ ಅವ್ರ ಜೊತೆನೇ ಇದ್ದಾನೆ, ನೋಡ್ಬೋದು. ನನಗೂ ವಿಡಿಯೋ ಮಾಡೋಕ್ಕೆ ಮರ್ತೋಗ್ಬಿಟ್ಟು ಬಿಡ್ತು. ಆಮೇಲೆ ನನಗೆ ನೆನಪಾಯ್ತು, ವಿಡಿಯೋ ಮಾಡಬೇಕು ಅಂತ.
ನಾಳೆ ಬನ್ನಿ. ಹಾ, ದರ್ಶನನಾ? ಅಲ್ಲೋಡ ಇಲ್ಲ, ಶಾಲೆ ಇಂಟಿ ಹಿಡ್ಕೊಂಡು ಬಂದದ್ದು ಒಳಕಂಡೆ.
ಲಾಸ್ಟ್ ಟೈಮಲ್ಲೂ ಸ್ವಲ್ಪ ಲೇಟಾಗಿತ್ತು. ಕೋಳಿ ಕಟ್ ಮಾಡಿಬಿಟ್ಟು ಅಡುಗೆ ಮಾಡಿ ಊಟ ಮಾಡುವಾಗೆಲ್ಲ ಕೋಳಿ ಕಟ್ ಮಾಡಿ ಅಡುಗೆ ಮಾಡ್ತೀವಲ್ಲ, ಅದೇ ದೇವರ ಪ್ರಸಾದ. ಬಟ್ ಈ ಟೈಮು ಸ್ವಲ್ಪ ಬೇಗನೆ pooje ಸ್ಟಾರ್ಟ್ ಮಾಡಿರೋದ್ರಿಂದ ಬೇಗನೆ ಊಟ ಕೂಡ ಆಯಿತು ಎಲ್ಲರದು. ನೋಡ್ಬೋದು ಇವಾಗ ಫಸ್ಟ್ ಇವರೆಲ್ಲ ಊಟಕ್ಕೆ ಕೂತಿದ್ದಾರೆ. ನಾಟಿ ಕೋಳಿ ಸುಕ್ಕ ಮಾಡಿದರು, ಹಾಗೆ ನಾಟಿ ಕೋಳಿ ಸಾಂಬಾರು, ರೊಟ್ಟಿ, ಸ್ಪ್ರೈಟ್ ಎಲ್ಲ ಇತ್ತು. ಈ ಸಲ ಎಲ್ಲದೂ ನಾಟಿ ಕೋಳಿನೇ ಇರೋದ್ರಿಂದ, ಲಾಸ್ಟ್ ಟೈಮ್ ಫಾರಮ್ ಕೋಳಿನೂ ಜಾಸ್ತಿ ಇತ್ತು, ಬಟ್ ಈ ಟೈಮ್ ನಾಟಿ ಕೋಳಿನೇ ಜಾಸ್ತಿ ಇರೋದ್ರಿಂದ ನಾಟಿ ಕೋಳಿದೇ ಎಲ್ಲ ವೆರೈಟೀಸನ್ನು ಮಾಡಿದರು. ನನಗಂತ ಹೇಳಿ ಬಾಯ್ಲರ್ ಚಿಕನ್ನು ತೊಗೊಂಡು ಬಂದಿದ್ದರು. ಸೊ ನಾನು ರೊಟ್ಟಿ ಜೊತೆ ಬಾಯ್ಲರ್ ಚಿಕನ್ ಹಾಕ್ಕೊಂಡು ತಿಂದೆ. ಗೈಸ್, ನಾನು ಈ ವಿಡಿಯೋಸ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾಳೆ ಪೂಜೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ಮುಂದಿನ ವಿಡಿಯೋದಲ್ಲಿ ಬರುತ್ತೆ. ಟೇಕ್ ಕೇರ್ ಎಲ್ಲರಿಗೂ, ಬಾಯ್.